ರಕ್ತನಾಳಗಳಲ್ಲಿ ಕಟ್ಟಿಕೊಂಡಿರುವ ಕೊಬ್ಬನ್ನ ಕರಗಿಸ್ತಕ್ಕಂಥ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Cholesterol, triglyceride, low density lipoprotein ಎಲ್ಲ ಬೇರೆ ಬೇರೆ ಹೆಸರಿನಲ್ಲಿ ನಾವು ಕರಿತೇವೆ. ಕರುಳಿನ ದೋಷಗಳಿಂದ, ಮಲಬದ್ಧತೆಯ ಸಮಸ್ಯೆಯಿಂದ ಇಂತಹ ಸಮಸ್ಯೆಗಳು ಬರ್ತವೆ. ಅದನ್ನು ಕಡಿಮೆ ಮಾಡ್ತಕ್ಕಂಥ ಆಹಾರ ಪದ್ಧತಿಯನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಲಿಪಿಡ್ ಪ್ರೊಫೈಲು ಮತ್ತೆ ಲಿವರ್ ಪ್ರೊಫೈಲು ಇಂಬ್ಯಾಲೆನ್ಸ್ ಆಗ್ತವೆ. ಅವಾಗಲೇ ಈ ಒಂದು ಕೊಬ್ಬು ಸಂಗ್ರಹಣೆ ಆಗ್ಲಿಕ್ಕೆ ಮುಖ್ಯವಾಗಿ ಕಾರಣ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ರಕ್ತನಾಳಗಳಲ್ಲಿ ಕಟ್ಟಿಕೊಂಡಿರುವ ಕೊಬ್ಬನ್ನ ಕರಗಿಸ್ತಕ್ಕಂಥ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ರಕ್ತನಾಳಗಳಲ್ಲಿ ಕೊಬ್ಬು ಕಟ್ಟಿಕೊಂಡಾಗ ಅದನ್ನ cholesterol, triglyceride, low density lipoprotein ಎಲ್ಲ ಬೇರೆ ಬೇರೆ ಹೆಸರಿನಲ್ಲಿ ನಾವು ಕರಿತೇವೆ. ಅದಕ್ಕೆ ಒಂದೇ ಒಂದು ನಾಮಕರಣ ಮಾಡೋದಂದ್ರೆ ಹೊಲಸು ಅಂತ ನಾವು ಅಚ್ಚ ಕನ್ನಡದಲ್ಲಿ ಕರಿಬಹುದು, ಹೊಲಸು ಅಂತ ಹೇಳಿ. ಅದ್ಯಾಕೆ ಹೊಲಸು ಅಂತ ಹೇಳಿದ್ರೆ ಅದು ಬೇಡದೇ ಇರತಕ್ಕಂಥ ಪದಾರ್ಥ ಶರೀರಕ್ಕೆ. ಅದು ಬೇಡದೇ ಇರತಕ್ಕಂಥ ಪದಾರ್ಥ ಯಾಕೆ ಸಂಗ್ರಹಣೆ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ ಹಾಗೂ ಕೆಲವೊಂದಿಷ್ಟು ಕರುಳಿನ ದೋಷಗಳಿಂದ, ಮಲಬದ್ಧತೆಯ ಸಮಸ್ಯೆಯಿಂದ ಇಂತಹ ಸಮಸ್ಯೆಗಳು ಬರ್ತವೆ. ಹಾಗಿದ್ದಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಂದ್ರೆ ನಾವೇನ್ ಮಾಡಬೇಕು? ಈ ಸಮಸ್ಯೆಗೆ ಮೂಲ ಕಾರಣಗಳನ್ನು ಮೊದಲು ಪತ್ತೆ ಹಚ್ಚಬೇಕು. ಅದನ್ನು ಸರಿಪಡಿಸ್ಕೊಂಡ್ರೆ ಈ ಸಮಸ್ಯೆ ಹೋಗುತ್ತೆ. ವೈಜ್ಞಾನಿಕವಾಗಿ ಇದನ್ನ ಮೆಡಿಕಲ್ ಅಲ್ಲಿ ಹೇಗೆ ಕ್ಲಾಸ್ ಮಾಡ್ತಾರೆ ಆ ರೀತಿಯಾಗಿ ನಾನು ಹೇಳೋದಕ್ಕಿಂತ ನಿಮಗೆ ತಿಳಿಯೋ ಭಾಷೆಯಲ್ಲಿ ಹೇಳೋದು ಬಹಳ ಮುಖ್ಯ ಅಂತ ಹೇಳಿ ಎಷ್ಟು ಸುಲಭ ಮಾಡ್ಲಿಕ್ಕಾಗತ್ತೆ ಅಷ್ಟು ಸುಲಭ ಮಾಡಿ ಹೇಳ್ತೇನೆ. ರಕ್ತನಾಳಗಳಲ್ಲಿ ಕಟ್ಕೊಳ್ತಕ್ಕಂಥ ಟ್ರೈಗ್ಲಿಸರೈಡ್, ಎಲ್ ಡಿ ಎಲ್ ಅಂತ ಕರೀತಾರೆ, low density lipoprotein, V L D L ಅಂತ ಕರೀತಾರೆ, ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್, ಹೀಗೆ ಕೊಲೆಸ್ಟ್ರಾಲ್ ಅಂತ ಕರೀತಾರೆ. ಇದೆಲ್ಲವನ್ನೂ ಕೂಡ ನಾವು ಕಡಿಮೆ ಮಾಡ್ಕೋಬೇಕು. ಅದನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಅದನ್ನ ಕಡಿಮೆ ಮಾಡ್ತಕ್ಕಂಥ ಆಹಾರ ಪದ್ಧತಿಯನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದ್ಯಾವುದು ಅಂದ್ರೆ ಸೊಪ್ಪು, ತರಕಾರಿಗಳು, ಮೊಳಕೆ ಕಾಳುಗಳು, ಹಾಗೆ ಒಳ್ಳೆಯ ಹಣ್ಣಿನ ರಸಗಳು, ಒಳ್ಳೆಯ ಹಣ್ಣಿನ ರಸಗಳು ಅಂತ ನಾ ಹೇಳಿದೆ, ಒಳ್ಳೆ ತರಕಾರಿಗಳು ಅಂತ ಹೇಳ್ಬೋದು, ಒಳ್ಳೆ ಸೊಪ್ಪುಗಳು ಅಂತಲೇ ಹೇಳ್ಬೋದು. ಅಂತ ಪರಿಸ್ಥಿತಿಗೆ ಬಂದಿದೆ. ಹಣ್ಣಂದ್ರೆ ಒಳ್ಳೇದಲ್ಲ, ಒಳ್ಳೆ ಹಣ್ಣು, ಒಳ್ಳೆ ಸೊಪ್ಪು, ಒಳ್ಳೆ ತರಕಾರಿ ಅಂದ್ರೆ ಏನು ಅಂದ್ರೆ ಕೆಮಿಕಲ್ ಹಾಕದೆ ಬೆಳೆದಿರ್ತಕ್ಕಂಥದ್ದು ಸಾಧ್ಯವಾದಷ್ಟು. ಆದ್ರೂ ಹಾಕಿ ಹಾಕ್ತಾರೆ. ಅದನ್ನ ಸ್ವಚ್ಛ ಮಾಡೋದು ಹೇಗೆ ಅಂದ್ರೆ, ಆ ತರಕಾರಿ, ಸೊಪ್ಪು, ಹಣ್ಣನ್ನು ನಾವು ಸೇವನೆ ಮಾಡ್ಬೇಕಾದ್ರೆ ಅದನ್ನ ಒಂದು ಮುಷ್ಟಿ ಉಪ್ಪು ಹಾಕಿ ಒಂದ್ ಲೀಟರ್ ನೀರಿನಲ್ಲಿ ನೆನೆಸ್ಬೇಕು ಒಂದ್ ತಾಸು. ಅಂದಾಗ ಅದ್ರ ಮೇಲಿರ್ತಕ್ಕಂಥ ಕೆಮಿಕಲ್ ಕೋಟಿಂಗ್ ಎಲ್ಲ ಏನಾಗುತ್ತೆ, ಹೋಗುತ್ತೆ. ಅದನ್ನು ವಾಶ್ ಮಾಡಿ ಆಮೇಲೆ ನಾವು ಸೇವನೆ ಮಾಡ್ಬೋದು. ಹೀಗೆ ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ಅಂಥದ್ದೇನಿದೆ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, ಈ ಕೊಬ್ಬನ್ನು ಕರಗಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ, ಅದರಲ್ಲಿ ಮುಖ್ಯವಾಗಿ ನಮ್ಮ ಮೆಟಾಬಾಲಿಕ್ ಫಂಕ್ಷನ್ನ ವೇಗವಾಗಿ ಇನ್ಕ್ರೀಸ್ ಮಾಡ್ತಕ್ಕಂಥ, ಮೆಟಾಬಾಲಿಕ್ ಫಂಕ್ಷನ್ನ ಒಂದು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಅದರಲ್ಲಿದ್ದಾವೆ. ಫ್ಯಾಟ್ ಮೆಟಾಬಾಲಿಸಮನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಅದರಲ್ಲಿದೆ. ಫ್ಯಾಟ್ ಮೆಟಾಬಾಲಿಸಮ್ ಬ್ಯಾಲೆನ್ಸ್ ಆಯಿತು ಅಂದ್ರೆ ನಮ್ಮ ಜೀರ್ಣಶಕ್ತಿ ಸರಿಯಾಗಿ ಆಗುತ್ತೆ. ಜೀರ್ಣಶಕ್ತಿ ಸರಿಯಾಗಿ ಆಯಿತು ಅಂತ ಹೇಳಿದ್ರೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಅದಕ್ಕಾಗಿ ಅದನ್ನ ನಾವು ಕ್ರಿಯಾಶೀಲಗೊಳಿಸಿದಾಗ ನಮ್ಮ ಲಿಪಿಡ್ ಪ್ರೊಫೈಲ್ ಅಂತ ಬರುತ್ತೆ, ಮತ್ತೆ ಲಿವರ್ ಪ್ರೊಫೈಲ್ ಅಂತ ಬರುತ್ತೆ. ಅವೆಲ್ಲ ಬ್ಯಾಲೆನ್ಸ್ ಆಗ್ತವೆ. ಯಾವಾಗ ಎಲ್ಲ ಯಾರಲ್ಲಿ ಲಿಪಿಡ್ ಪ್ರೊಫೈಲು ಮತ್ತೆ ಲಿವರ್ ಪ್ರೊಫೈಲು ಇಂಬ್ಯಾಲೆನ್ಸ್ ಆಗ್ತವೆ, ಅವಾಗಲೇ ಈ ಒಂದು ಕೊಬ್ಬು ಸಂಗ್ರಹಣೆ ಆಗ್ಲಿಕ್ಕೆ ಮುಖ್ಯವಾಗಿ ಕಾರಣ ಆಗ್ತದೆ. ಅದಕ್ಕೆ ಅವೆರಡನ್ನೂ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು. ಲಿವರ್ ಪ್ರೊಫೈಲಲ್ಲಿ S G O T, S G P T, bilirubin ಇವೆಲ್ಲ ಬರ್ತವೆ. ಅವೆಲ್ಲವೂ ಕೂಡ ಸಮತೋಲನವಾಗಿರ್ತವೆ. ಕೆಲವು ಜನರಿಗೆ ಲಿವರ್ ಸಮಸ್ಯೆ ಆಯಿತು, ಜಾಯಿಂಡೀಸ್ ಆಯಿತು, ಏನೋ ಒಂದು ಲಿವರ್ನಲ್ಲಿ ವೈರಸ್ ಬಂತು, ಫ್ಯಾಟಿ ಲಿವರ್ ಆಯಿತು ಅಂತ ಹೇಳಿದ್ರೆ ಅದರಿಂದನೇ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು ಹೆಚ್ಚಾಗ್ತದೆ. ಭಾಳ ಜನರಿಗೆ ಗೊತ್ತಿಲ್ಲ, ಒಳ್ಳೆ ಕೊಲೆಸ್ಟ್ರಾಲು ಹೆಚ್ಚಿಗೆ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋದು ಎಷ್ಟು ಮುಖ್ಯನೋ, ಒಳ್ಳೆ ಕೊಲೆಸ್ಟ್ರಾಲು ಹೆಚ್ಚಿಗೆ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ. ಕೆಟ್ಟ ಕೊಲೆಸ್ಟ್ರಾಲು ಹೆಚ್ಚಿಗೆ ಆದರೆ ಹಾರ್ಟ್ ಅಟ್ಯಾಕ್ ಆಗೋ ಸನ್ನಿವೇಶಗಳು ಎಷ್ಟಿರ್ತವೆ, ಒಳ್ಳೆ ಕೊಲೆಸ್ಟ್ರಾಲು ಕಮ್ಮಿ ಆದರೂ ಕೂಡ ಹಾರ್ಟ್ ಅಟ್ಯಾಕ್ ಆಗೋ ಸನ್ನಿವೇಶಗಳು ಇನ್ನೂ ಹೆಚ್ಚಿರ್ತವೆ. ಅದಕ್ಕೆ ನಾವು ಏನು ಮಾಡೋದಾಗಿದೆ ಇಲ್ಲಿ, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ ಇದೆ. ಒಳ್ಳೆ ಕೊಲೆಸ್ಟ್ರಾಲ್ ಹೆಚ್ ಡಿ ಎಲ್ ಅಂತ ಕರೀತಾರೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್, ಅದನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಅದಕ್ಕಾಗಿ ಈ ಆಹಾರ ಪದ್ಧತಿಯಿಂದ ಸೊಪ್ಪು, ತರಕಾರಿ, ಹಣ್ಣುಗಳಿಂದ ಒಳ್ಳೆಯ ಕೊಲೆಸ್ಟ್ರಾಲು ವೃದ್ಧಿಯಾಗಿ ಕೆಟ್ಟ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಜೊತೆಗೆ ತುಪ್ಪ ತಿನ್ನೋದು, ತುಪ್ಪ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಪ್ಪು ತಿಳುವಳಿಕೆ ಇದೆ, ದಯವಿಟ್ಟು ನಂಬಕ್ ಹೋಗ್ಬಿಡಿ. ನಾಟಿ ಹಸುವಿನ ತುಪ್ಪ ಇದ್ರೆ ಬಹಳ ಒಳ್ಳೇದು. ಆ ತುಪ್ಪವನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಕೊಲೆಸ್ಟ್ರಾಲ್ ಆಗ್ಲಿ ಕೊಬ್ಬಾಗ್ಲಿ ಆಗೋದಿಲ್ಲ. ಅದಕ್ಕೆ ಈ ಒಂದು ವಿಚಾರವನ್ನು ಸರಿಯಾಗಿ ತಿಳ್ಕೊಳ್ಳಿ. ಕರಳಿನಲ್ಲಿ ಆಗಿರ್ತಕ್ಕಂಥ ಒಂದು ರಕ್ತದ ಒಂದು ಹೊಲಸನ್ನು ತೆಗಿಲಿಕ್ಕೆ ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು ಒಂದೊಂದು ತಿಂಗಳಿಗೆ ಜ್ಯೂಸನ್ನು ಕುಡೀರಿ. ಒಂದು ಇಪ್ಪತ್ತೊಂದು ದಿವಸ ಬರೀ ಸೊಪ್ಪು, ತರಕಾರಿ, ಹಣ್ಣುಗಳನ್ನೇ ತಿನ್ಕೊಂಡು ಉಪವಾಸ ಮಾಡಿ. ಎಳೆನೀರು, ಸೊಪ್ಪು, ತರಕಾರಿ, ಹಣ್ಣು, ಕಬ್ಬಿನ ಒಂದು ರಸ ಇದನ್ನ ತಿನ್ಕೊಂಡು ಇಪ್ಪತ್ತೊಂದು ದಿವಸ ಏನ್ ರೊಟ್ಟಿ, ಅನ್ನ, ಮುದ್ದೆ ಏನು ತಿನ್ಬಾರ್ದು. ಇಷ್ಟೆಲ್ಲ ಸರಿಯಾಗಿ ಫಾಸ್ಟಿಂಗ್ ಮಾಡ್ಬೇಕು ಇಪ್ಪತ್ತೊಂದು ದಿವಸ. ಹೀಗೆ ಮಾಡಿ ನಿಮ್ಮ ಕೊಲೆಸ್ಟ್ರಾಲ್, ರಕ್ತನಾಳಗಳು ಇರತಕ್ಕಂಥ ಕೊಲೆಸ್ಟ್ರಾಲ್ ಬಹಳ ಬೇಗ ವೇಗವಾಗಿ ಕರಗುತ್ತೆ, ಕರಳು ಸ್ವಚ್ಛ ಆಗುತ್ತೆ.
ನಿಮ್ಮ ಜೀವನದಲ್ಲಿ ಮತ್ತೆ ಇಂಥ ಸಮಸ್ಯೆಗಳೇ ಬರಬಾರ್ದಂದ್ರೆ ಆಹಾರದಲ್ಲಿ ಎಪ್ಪತ್ತು ಪರ್ಸೆಂಟ್ ಸೊಪ್ಪು ತರಕಾರಿಯನ್ನು ಬಳಸಿರ್ತಕ್ಕಂಥ ಪಲ್ಯ ಸಾಂಬಾರು ಬಳಸಿ, ಇನ್ನು ಮೂವತ್ತು ಪರ್ಸೆಂಟ್ ಅನ್ನ ಸಾಂಬಾರನ್ನ ರೊಟ್ಟಿಯನ್ನು ತಿನ್ಬೋದು. ಇದಿಷ್ಟು ರಕ್ತನಾಳಗಳಲ್ಲಿ ಕಟ್ಟಿರ್ತಕ್ಕಂಥ ಕೊಬ್ಬು ಕರಗಿಸ್ತಕ್ಕಂಥ ಆಹಾರ ಪದ್ಧತಿ. ಮತ್ತು ಒಂದು ಫಾಸ್ಟಿಂಗ್, ಇಪ್ಪತ್ತೊಂದು ದಿವಸ ಫಾಸ್ಟಿಂಗ್. ಅದ್ರ ಜೊತೆಗೆ ಪ್ರತಿನಿತ್ಯ ಜೀರಿಗೆ ಕಷಾಯ ಕುಡಿಯೋದು, ಆಮೇಲೆ ಬಿಲ್ಪತ್ರೆ ಕಷಾಯ ಕುಡಿಯೋದು, ತುಳಸಿ ಕಷಾಯ ಕುಡಿಯೋದು, ಗರಿಕೆ ಕಷಾಯ ಕುಡಿಯೋದು, ಹೀಗೆ ಹೊಂಗೆ ಎಲೆಯ ಕಷಾಯ ಕುಡಿಯೋದು, ತಂಗಡಿ ಹೂವಿನ ಎಲೆ ಅಥವಾ ಹೂವಿನ ಕಷಾಯ ಕುಡಿಯೋದು, ಹೀಗೆ ವಿಭಿನ್ನ ಪ್ರಕಾರದ ಕಷಾಯಗಳನ್ನ ಮನೇಲೇ ಒಂದೊಂದು ವಾರ ಒಂದೊಂದು ವಾರ ಒಂದೊಂದು ವಾರ ಪ್ರತಿನಿತ್ಯ ಇದನ್ನು ಬದಲಾಯಿಸ್ತಾ ಕಷಾಯಗಳನ್ನ ಕುಡಿತಾ ಬನ್ನಿ, ನಿಮಗಿಂತ ಸಮಸ್ಯೆಗಳೇ ಬರೋದಿಲ್ಲ. ಅದರ ಬದಲಾಗಿ ಟೀ ಕಾಫಿ ಕುಡಿಯೋದ್ರಿಂದ ರಕ್ತನಾಳಗಳಲ್ಲಿ ಇನ್ನಷ್ಟು ಹೆಚ್ಚು ಕೊಬ್ಬು ಸಂಗ್ರಹಣೆ ಆಗುತ್ತೆ. ಯಾಕಂದ್ರೆ ಟೀ ಕಾಫಿಯಿಂದ ನಮ್ಮ ಮೆಟಾಬಾಲಿಕ್ ಫಂಕ್ಷನ್ ವೀಕ್ ಆಗುತ್ತೆ. ಸಕ್ಕರೆಯಲ್ಲಿರ್ತಕ್ಕಂಥ ಸಲ್ಫರ್ ಡೈಆಕ್ಸೈಡ್ ಆಗಿರ್ಬೋದು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿರುವಂಥ ಭಯಾನಕ ಕೆಮಿಕಲ್ಗಳು, ಕಾಫಿಲಿರ್ತಕ್ಕಂಥ ಕೆಫಿನ್, ಟೀಲಿರ್ತಕ್ಕಂಥ ಟೆನಿನ್ ಅಂತಕ್ಕಂಥ ಕೆಮಿಕಲ್ ಅಂಶಗಳು ನಮ್ಮ ಇಡೀ ಜೀರ್ಣಶಕ್ತಿಯನ್ನು ಹಾಳು ಮಾಡ್ತವೆ. ಟೀ ಕಾಫಿ ಕುಡಿದ್ರೆ ಹೊಟ್ಟೆ ಸರಿಯಾಗಿ ಹಸಿವಾಗೋದಿಲ್ಲ, ಅಗ್ನಿ ಮಂದ ಆಗುತ್ತೆ. ಅಗ್ನಿ ಮಂದ ಆಗದೆ ಕೊಲೆಸ್ಟ್ರಾಲು ಟ್ರೈಗ್ಲಿಸರೈಡ್ಗೆ ಮೂಲ ಕಾರಣ. ಕಷಾಯಗಳನ್ನ ಕುಡಿದ್ರೆ ಅಗ್ನಿ ಕ್ರಿಯಾಶೀಲವಾಗುತ್ತೆ. ಅಗ್ನಿ ಮಂದ ಆದ್ರೆ ಮನುಷ್ಯ ಬೇಗ ಸಾಯ್ತಾನೆ. ಅದಕ್ಕೆ ಶಾಂತೋ ಅಗ್ನಿ ಮೃಯತೆ ಅಂತ ಕರೀತಾರೆ, ಮಂದೋ ಅಗ್ನಿ ಮೃಯತೆ ಅಂತ ಕರೀತಾರೆ. ಅದಕ್ಕೆ ಅಗ್ನಿಯನ್ನ ಕ್ರಿಯಾಶೀಲವಾಗಿ ಇಟ್ಕೊಳ್ಳೋದು ಸರ್ವ ರೋಗಕ್ಕೂ ಮೂಲ ಪರಿಹಾರ. ಅಗ್ನಿ ಯಾರಲ್ಲಿ ಪ್ರಖರವಾಗಿರ್ತದೆ ಅವ್ರಿಗೆ ರೋಗಗಳೇ ಬರೋದಿಲ್ಲ ಅಂತೇಳಿ ಆಯುರ್ವೇದ ಹೇಳುತ್ತೆ. ಅದಕ್ಕೆ ಅಗ್ನಿಯನ್ನ ದೀಪನ ಪಾಚನ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸ್ಲಿಕ್ಕೆ ಕಷಾಯ ಕುಡೀರಿ, ಈ ಒಂದು ಹಣ್ಣಿನ ಒಂದು ಸೇವನೆಯನ್ನು ಮಾಡಿ, ಸೊಪ್ಪು ತರಕಾರಿಗಳ ಸೇವನೆಯನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ಈ ಚಾನಲ್ನ Subscribe ಮಾಡ್ಕೊಳ್ಳೋದ್ರ ಜೊತೆ ಜೊತೆಗೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣ.